ಆತ್ಮೀಯ ವೀಕ್ಷಕರೇ, ಇಂದು ನಾವು ಗಣೇಶೋತ್ಸವ ಕಾರ್ಯಕ್ರಮದಲ್ಲಿದ್ದೀವಿ. ಇಲ್ಲಿ ಬಿಜಿಎಸ್ ಶಾಲೆಯ ಇಬ್ಬರು ಮಕ್ಕಳಿದ್ದಾರೆ. ಈ ವಿದ್ಯಾರ್ಥಿಗಳ ಹತ್ರ ಕೇಳೋಣ, ಇವರು ಯಾವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು, ಹೇಗೆ ಅನಿಸಿದ್ರ ಬಗ್ಗೆ ಅಂತ. ನಿಮ್ಮ ಹೆಸರು?
ಐಶ್ವರ್ಯ.
ಕಾರುಣ್ಯ.
ನೀವೇನು ಯಾವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ?
March 1.
March 1.
Okay, ನೀವು ಮಾರ್ಚ್ ಪಾಸ್ಟ್ ಭಾಗವಹಿಸಿದ್ರಲ್ಲ, ಎಷ್ಟು ದಿನದ ಟ್ರೈನಿಂಗ್ ತೊಗೊಂಡಿದ್ರಿ ನೀವು?
1 week.
1 week ತೊಗೊಂಡಿದ್ದೀವಿ.
ಓಕೆ, ಈ ಕಾರ್ಯಕ್ರಮದ ಬಗ್ಗೆ ನಿಮಗೆ ಮಾರ್ಚ್ ಪಾಸ್ಟ್ ಮಾಡಿದ್ರಲ್ಲ ನೀವು ಇಷ್ಟೊಂದು ಮಧ್ಯದಲ್ಲಿ, ನಿಮ್ಗೆ ಏನು ಅನಿಸ್ತು?
ನಮಗೆ ತುಂಬ ಖುಷಿ ಆಗ್ತಿದೆ, ಯಾಕಂದರೆ ಎಷ್ಟೊಂದು ಜನ ಸ್ಟೂಡೆಂಟ್ಸ್ ಇರ್ತಾರೆ ನಮ್ಮ ಸ್ಕೂಲಲ್ಲಿ, ಬಟ್ ನಮಗೆ ಆಪರ್ಚುನಿಟಿ ಸಿಕ್ಕಿದೆ ಅಂದರೆ ತುಂಬ ಖುಷಿ ಆಗ್ತಿದೆ. ಮತ್ತು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಸ್ಕೂಲಲ್ಲಿ. ಹಾಗೆ ನಮ್ಮ ಟೀಚರ್ಸ್ ಎಲ್ಲ ಚೆನ್ನಾಗೇ ಪ್ರಾಕ್ಟೀಸ್ ಮಾಡಿಸಿದ್ದಾರೆ.
ಮತ್ತು ಎನ್ಕರೇಜ್ ಮಾಡಿದ್ದಾರೆ ನಮಗೆಲ್ಲನೂ, ಹೇಗೆ ಹೇಗೆ ಮಾಡಬೇಕಂತೆಲ್ಲ ಹೇಳ್ಕೊಟ್ಟಿದ್ದಾರೆ. ಅದಕ್ಕೆ ತುಂಬ ಖುಷಿ ಆಗ್ತದೆ.
ಇಲ್ಲೂ ಟೀಚರ್ಸ್ ಎಲ್ಲ ರಿಹರ್ಸಲ್ ಮಾಡಿ ಹೇಳ್ಕೊಟ್ರು, ಏನೇನು ಮಾಡಬೇಕು, ಯಾವ ಥರ ಪರೇಡ್ ಮಾಡಬೇಕು, ಹೇಗೆ welcome ಮಾಡಬೇಕು ಅವ್ರನ್ನ ಅಂತ ಎಲ್ಲ ಹೇಳ್ಕೊಟ್ರು.
ಓಕೆ, ಈಗ ಗಣರಾಜ್ಯೋತ್ಸವದ ಇದ್ದೀರಲ್ಲ, ನಿಮಗೆ ಗಣರಾಜ್ಯೋತ್ಸವದ ಬಗ್ಗೆ ಪ್ರಾಮುಖ್ಯತೆ ಗೊತ್ತಿದೆಯಾ ನಿಮಗೆ? ಅದ್ರ ಬಗ್ಗೆ ಒಂದೆರಡು ಮಾತಾಡ್ತೀರಾ?
ಅಂದು ಗಣರಾಜ್ಯೋತ್ಸವ ಅಂದರೆ ನಮ್ಮದೊಂದು ನ್ಯಾಷನಲ್ ಫೆಸ್ಟಿವಲ್, ಅದಕ್ಕೆ ನಮಗೆ ತುಂಬ ರೆಸ್ಪೆಕ್ಟ್ ಕೊಡ್ಬೇಕು ನಾವು ಅದಕ್ಕೆ. ಹಾಗೆ ಇವತ್ತಿನ ದಿನ ನಮ್ಮ ಕಾನ್ಸ್ಟಿಟ್ಯೂಷನ್ ಬಂದಿದೆ. ಹಾಗೆ ಎಲ್ಲರೂ ಕಾನ್ಸ್ಟಿಟ್ಯೂಷನ್ಗೆ ತುಂಬ ರೆಸ್ಪೆಕ್ಟ್ ಕೊಡಬೇಕು. ಹಾಗೆ we are all Indians, we love all.
Okay, ಮಕ್ಕಳು ಹೇಳ್ತಿದ್ದಾರೆ, we are all Indians, we love together and we live together ಅಂತ. Okay, thank you, thank you so much.
Thank you.
ಜಾಹೀರಾತಿಗಾಗಿ ಕೆಳಗಿನ ಮೈಕುಣಿಗಲ್ ಸಂಪರ್ಕ ಸಂಖ್ಯೆಯನ್ನು ಸಂಪರ್ಕಿಸಿ. ಸಂಪರ್ಕ ಸಂಖ್ಯೆ 9071240068.